ಗೋವಾದಲ್ಲಿ ನಡೆಯುತ್ತಿರುವ ಐವತ್ತೈದನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಕ್ರಿಯೇಟಿವ್ ಮೈಂಡ್ಸ್ ಆಫ್ ಟುಮಾರೊ -CMOT ಫಲಿತಾಂಶಗಳನ್ನು ಇಂದು ಪ್ರಕಟಿಸಲಾಗಿದೆ. ಫಿಲ್ಮ್ ಗ್ರೀನ್ನ ಗುಲ್ಲು ಚಿತ್ರವು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಚಿತ್ರತಂಡ ಐದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಸಹ ಪಡೆದುಕೊಂಡಿದೆ. ಇದೇ ಚಿತ್ರದ ಪುಷ್ಪೇಂದ್ರ ಕುಮಾರ್ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದರು. ಲವ್ಫ್ಲಿಕ್ಸ್ ಸಬ್ಸ್ಕ್ರಿಪ್ಷನ್ ಚಿತ್ರದ ವಿಶಾಖಾ ನಾಯಕ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡೆದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಪುಷ್ಪೇಂದ್ರ ಕುಮಾರ್, ಇದೊಂದು ನೈಜ ಮತ್ತು ಉತ್ತಮ ಅನುಭವ ಎಂದು ಬಣ್ಣಿಸಿದರು. ಯುವ ಚಲನಚಿತ್ರ ನಿರ್ಮಾಪಕರು ತಮ್ಮ ಕಿರುಚಿತ್ರಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲು ಬೆಂಬಲ ನೀಡಿದ ಇಫಿಗೆ ಅವರು ಕೃತಜ್ಞತೆ ಸಲ್ಲಿಸಿದರು. ಸ್ಪರ್ಧೆಗೆ ಆಯ್ಕೆಯಾದ ನೂರು ಜನರ ಗುಂಪನ್ನು ತಲಾ ಇಪ್ಪತ್ತು ಜನರ ಐದು ಗುಂಪುಗಳಾಗಿ ವಿಂಗಡಿಸಿ ನಲವತ್ತೆಂಟು ಗಂಟೆಗಳ ಅವಧಿಯಲ್ಲಿ ಕಿರುಚಿತ್ರವನ್ನು ರಚಿಸುವ ಜವಾಬ್ದಾರಿ ವಹಿಸಲಾಗಿತ್ತು. ಇದು ಚಲನಚಿತ್ರ ತಯಾರಿಕೆಯಲ್ಲಿ ಭಾರತದ ಭವಿಷ್ಯದ ಯುವ ಪ್ರತಿಭೆಗಳನ್ನು ಅನ್ವೇಷಿಸುವ ಮತ್ತು ಪೋಷಿಸುವ ನಿಟ್ಟಿನಲ್ಲಿ ಮಹತ್ವದ್ದಾಗಿದೆ.